Audio Jungle.
Kannada ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು, ಹೃದಯವಂತ ಪ್ರಶಸ್ತಿ ಪುರಸ್ಕೃತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಸಾಹೇಬರನ್ನ ಕುಷ್ಟಗಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಮಾಡುವುದಕ್ಕೆ ಕೋರ್ತಾ ಇದ್ದೇನೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನಬಿ ಸಾಬ್ ಕುಷ್ಟಗಿ ಹಿರಿಯರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜಿಲ್ಲಾ ಕಸಾಪದ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶ್ ಕುಲಕರ್ಣಿ ಹಿರಿಯರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾಲೂಕಾ ಕಸಾಪದ ಮಾಜಿ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಹನ್ಮೇಶ್ ಗುಂಗೇರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚಂದಪ್ಪ ಹಕ್ಕಿ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಟರಾಜ್ ಸೋನಾರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿರಿಯರು, ಗೌರವ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೊಹಮ್ಮದ್ ಅಬ್ದುಲ್ ಕರೀಂ ಒಂಟೇಡಿ ಸರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾಲೂಕು ಕಸಾಪದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಜಾಗೀರ್ದಾರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜಿಲ್ಲಾ ಕಸಾಪದ ನಿಕಟಪೂರ್ವ ಗೌರವ ಕೋಶಾಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರವೀಂದ್ರ ಬಾಕ್ರೆ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕುಷ್ಟಗಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡಲಿಕ್ಕೆ ಅತ್ಯಂತ ಉತ್ಸುಕತೆಯಿಂದ ನಮ್ಮಲ್ಲಿ ಮಾಡಿ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಒಂದು ಹಿರಿಯರ ಸಹಕಾರ ಪ್ರೋತ್ಸಾಹದೊಂದಿಗೆ ಈ ಒಂದು ಸಮಾರಂಭದಲ್ಲಿ, ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ ಹೂಲ್ಗೇರಿಯ ಸನ್ಮಾನ್ಯ ಶ್ರೀ ಪ್ರಕಾಶ್ ರಾಠೋಡ್ ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಕುಂಟನಗೌಡರ ಹಿರಿಯರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೂಲ್ಗೇರಿಯ ಮುಖಂಡರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುತ್ತಣ್ಣ ಕರಡಿ ಹಿರಿಯರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೂಲ್ಗೇರಿಯ ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಗೌಡರವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗ್ರಂಥಪಾಲಕರಾದಂತಹ ಚಂದಪ್ಪ ಗುಡಿಮನಿ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದೇ ರೀತಿಯಾಗಿ ಯುವ ಮುಖಂಡರಾಗಿರ್ತಕ್ಕಂಥ ಮುತ್ತಾನ್ ಚವಾನ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಂಗಪ್ಪ ಪವಾರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಆನಂದ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಬ್ದುಲ್ ಬೇವಿನ ಮರದ ಹಿರಿಯರನ್ನು ಕೂಡ ಹೃತ್ಪೂರ್ವಕ, ಬೇವಿನ ಗಿಡದ ಹಿರಿಯರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪರಶುರಾಮ್ ನಾಗರಾಳ್ ಹಿರಿಯರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಹನುಮಸಾಗರದಲ್ಲಿ ರಾಜ್ಯ ಜಂಪ್ರೋಮ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಬ್ದುಲ್ ರಜಾಕ್ ಟೇಲರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಕಸಾಪದ ಗೌರವ ಸಲಹೆಗಾರರಾಗಿರ್ತಕ್ಕಂಥ ನಜೀರ್ ಸಾಬ್ ಮೂಲಿಮನಿ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗೌರವ ಸಲಹೆಗಾರರಾಗಿರ್ತಕ್ಕಂಥ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಬಸವರಾಜ್ ಉಕ್ಕುಲ್ದಿನ್ನಿ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಹುಬ್ಬಳ್ಳಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ತಾವರಗೇರಿಯ ಶ್ರೀ ರವಿ ಬಳಿಗಾರ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದೋಟಿಯಾಳದ ನಿಂಗಪ್ಪ ಸಜ್ಜನ್ರವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಣ್ಣಾಪುರದ ಶಿವಾನಂದ ಹಿರೇಮಠರವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹನುಮನಾಳದ ರವೀಂದ್ರ ಸಹ ಕಾಟ್ವಾ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹನುಮಸಾಗರದ ಹುಬ್ಬಳ್ಳಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಗುಳೇದಗುಡ್ಡರವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಸಾಪದ ಮಹಿಳಾ ಪ್ರತಿನಿಧಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಶೈಲಜಾ ಬಾಗ್ಲಿ ಮೇಡಮ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಟ್ಟಿಮನೆ
ಲಲಿತಮ್ಮ, ಲಲಿತಮ್ಮ ರೀ.
ಮಯೂರಿ ಮೇಡಮ್ ಅವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ
ಶೇಖರ್ ಹೊರಪೇಟೆ.
ಸ್ವಾಮಿ ಸ್ವಾಮಿ.
ಶೇಖರ್ ಹೊರಪೇಟೆ ಹಿರಿಯರನ್ನು ಕೂಡ ಹೃತ್ಪೂರ್ವಕವಾಗಿ ನಮ್ಮ ಕಸಾಪ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಲಲಿತಮ್ಮ ಹಿರೇಮಠರವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾಧ್ಯಮದ ತಾಲೂಕಾ ಮಾಧ್ಯಮದ ಸಹೋದರ ಬಂಧುಗಳನ್ನು ಸಮಸ್ತರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಲಾಂಛನ ಬಿಡುಗಡೆ ಹಾಗೂ ಪತ್ರಿಕಾಗೋಷ್ಠಿಯ ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರನ್ನ, ಸಮಸ್ತ ಸಹೃದಯಿ ಕನ್ನಡಿಗರನ್ನ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರಿ ಸ್ವಾಗತಕ್ಕೆ ವಿರಾಮವನ್ನು ನೀಡ್ತಾ ಪ್ರಾಸ್ತಾವಿಕವಾಗಿ ಶ್ರೀ ರವೀಂದ್ರ ಬಾಕಳೆ ಅವರು ಮಾತನಾಡಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸಮ್ಮೇಳನ ತಾಲೂಕಿನ ಹೂಲಿಗೇರಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಕಾರ್ಯಕ್ರಮಗಳು ನಡೆದಂತಿದೆ. ಇವತ್ತು ಸ್ವಾಗತ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ದೊಡ್ಡಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಲಾಂಛನ ಬಿಡುಗಡೆ ಮಾಡುವಂಥ ಸಮಾರಂಭ ಈಗ ನಡೀತಾ ಇದೆ. ಈ ಲಾಂಛನದ ವಿಶೇಷತೆ ಏನಂತಂದ್ರೆ, ಕಬ್ಬುರ್ಗಿಯ ಜಲಪಾತ ಒಳಗೊಂಡ ಹಾಗೆ ಅಲ್ಲಿ ಹೂಲಿಗೇರಿ ದೇವಸ್ಥಾನ, ಹೂಲಿಗೇರಿಯಲ್ಲಿರ್ತಕ್ಕಂಥ ಗುಂಡು ಮಲ್ಲೇಶ್ವರ ದೇವಸ್ಥಾನ ಮತ್ತು ಚಂದಾಲಿಂಗೇಶ್ವರ ಮತ್ತು ದಾದೇಪೀರ್ ದರ್ಗಾ ಮತ್ತು ಹುಲಿಗೇರಿ ಸೋಮೇಶ್ವರ, ಸಂಗಮೇಶ್ವರ ಹಾಗೂ ಐತಿಹಾಸಿಕ ಸ್ಮಾರಕಗಳನ್ನು ಬಳಕೆ ಮಾಡಿಕೊಳ್ಳಲಾಗಿದೆ ಇದರಲ್ಲಿ. ಮತ್ತು ಇದು 13ನೇ ಸಾಹಿತ್ಯ ಸಮ್ಮೇಳನ ಆಗಿರೋದ್ರಿಂದ ಸೌಹಾರ್ದಯುತವಾಗಿ ಇದೊಂದು ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗೆ ಇವನ್ನೆಲ್ಲ ಬಳಕೆ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನು ಮುಂದೆ ಏನಾದರೂ ಬಳಕೆ ಮಾಡ್ಕೊಳ್ಳೋದಿತ್ತು ಅಂತಂದರೆ ಮುಂದಿನ ದಿನಮಾನದಲ್ಲಿ ಒಂದು ವಿಶೇಷವಾದ ಸಂಚಿಕೆ ತರ್ತೀವಿ. ಆ ಸಂಚಿಕೆಯೊಳಗೆ ಇಡೀ ಆ ಹುಲಿಗೇರಿ ಗ್ರಾಮದ ಐತಿಹಾಸಿಕ ಸ್ಥಳಗಳನ್ನ ಗುರುತಿಸಿ ಅಲ್ಲಿ ನಾವು ಪ್ರಕಟಿಸ್ತೀವಿ ಅಂತ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದ ಒಂದು ಲಾಂಛನ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿದಂಥ ಸರ್ವರಿಗೂ ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷರು ಸ್ವಾಗತಿಸಿದ್ದಾರೆ. ಪ್ರಮುಖವಾಗಿ ಹುಲಿಗೆರೆಯ ಗ್ರಾಮಸ್ಥರ ಒಂದು ಕಾರ್ಯ ತುಂಬಾ ಶ್ಲಾಘನೀಯವಾದ. ಯಾಕಂದ್ರೆ ಈ ಇಡೀ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ಮಾಡುವಂಥ ಜವಾಬ್ದಾರಿ ಹುಲಿಗೇರಿ ಗ್ರಾಮಸ್ಥರಿರ್ತದೆ. ಯಾಕಂದ್ರೆ ಬಂದಂತ ಅತಿಥಿ ಅಭ್ಯಾಗತರಿಗೆ ಮತ್ತು ಬಂದಂತ ಅತಿಥಿಗಳಿಗೆ, ಬಂದಂಥವರಿಗೆಲ್ಲ ಯಾವ ರೀತಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋದ್ರ ನಿಟ್ಟಿನೊಳಗೆ ಅವರೆಲ್ಲ ಸಂಘಟಿತರಾಗಿ ಮಾಡಿದಾಗ ಮಾತ್ರ ಇದು ಐತಿಹಾಸಿಕ ಒಂದು ದಾಖಲೆಯಾಗಿ ನಿಲ್ಲುವಂಥ ಕಾರ್ಯಕ್ರಮ ಆಗಿದೆ. ಇದು 12 ಸಮ್ಮೇಳನಗಳು ಈ ನಮ್ಮ ತಾಲೂಕಿನಲ್ಲಿ ಆಗಿದ್ದಾವೆ. ಇದು 13ನೇ ಸಾಹಿತ್ಯ ಸಮ್ಮೇಳನ ಕೂಡ ಅತ್ಯಂತ ವೈಭವ ಪೂರಿತವಾಗಿ ಮತ್ತು ನಡೆಯುವಂತ ಹಿನ್ನೆಲೆಯೊಳಗ ಇದು ಒಂದು ಲಾಂಛನ ಬಿಡುಗಡೆ ಕಾರ್ಯಕ್ರಮಕ್ಕೆ ಇವತ್ತು ಸನ್ಮಾನದಿಂದ ನಡೀತಾ ಇದೆ. ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮೆಲ್ಲ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು, ಎಲ್ಲ ಮಾಜಿ ಅಧ್ಯಕ್ಷರ ಸಮ್ಮುಖದೊಳಗ ಲಾಂಛನ ಬಿಡುಗಡೆ ನೆರವೇರ್ತದೆ. ಮುಂದಿನ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರು ಲಾಂಛನ ಬಿಡುಗಡೆಗೆ ಸಾಹೇಬರಿಗೆ.
ತಾಲೂಕಾ 13ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆಯನ್ನ ನಮ್ಮ ಅಮೃತ ಹಸ್ತದಿಂದ ಬಿಡುಗಡೆಗೊಳಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ಮುಖ್ಯ ಸಚೇತಕರು, ವಿಧಾನಸಭೆ ವಿರೋಧ ಪಕ್ಷ, ಕರ್ನಾಟಕ ಸರ್ಕಾರ, ಹೃದಯವಂತ ಪ್ರಶಸ್ತಿ ಪುರಸ್ಕೃತರು, ಸನ್ಮಾನ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ನಮ್ಮ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಎಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಸಮಾರಂಭದ ಈ ಒಂದು ಸಭೆಯಲ್ಲಿ ಉಪಸ್ಥಿತಕ್ಕಂಥ ಜಿಲ್ಲಾಧ್ಯಕ್ಷರೇ, ಕೇಂದ್ರ ಸಮಿತಿಯ ಸದಸ್ಯರೇ ಮತ್ತು ತಾಲೂಕಾ ಅಧ್ಯಕ್ಷರೇ ಮತ್ತು ನನ್ನೆಲ್ಲ ಆತ್ಮೀಯ ಕನ್ನಡ ಪರ ಸಂಘಟನೆಗಳ ಬಂಧುಗಳೇ ಮತ್ತು ಊರ್ಗಿರಿ ಗ್ರಾಮದ ಹಿರಿಯರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳು, ಇವತ್ತು ಲಾಂಛನವನ್ನು ಬಿಡುಗಡೆ ಮಾಡಿದ್ದೀವಿ. 15ನೇ ತಾರೀಕು ನಡೀತಕ್ಕಂಥ, ಫೆಬ್ರವರಿ 15 ತಾರೀಕು ನಡೀತಕ್ಕಂಥ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಇದು ಬಹಳ ವಿಶೇಷವಾಗಿ ಮಧ್ಯದಲ್ಲಿ ತಾಯಿ ಭುವನೇಶ್ವರಿಯ ಭಾವಚಿತ್ರವನ್ನು ಒಳಗೊಂಡ ಗುರುತಿಸಿ ಇವತ್ತು ಇದರಲ್ಲಿ ಒಂದೇ ಲಾಂಛನ ತಂದು ಇವತ್ತು ಲಾಂಛನ ಬಿಡುಗಡೆಗೊಳಿಸೋಕೆ ನಿಜವಾಗ್ಲೂ ಕೂಡ ಬಹಳ ಸಂತೋಷ. ಮೊದಲನೇದು ದಯವಿಟ್ಟು ತಾವು ಕ್ಷಮಿಸ್ಬೇಕು, ಯಾಕಂದ್ರೆ ನಾನು ಅವಾಗ ಬರ್ಬೇಕಾಗಿತ್ತು. ಆದ್ರೆ ಊರಿಗೆರೆ ಗ್ರಾಮದ ಹಿರಿಯರು ಬರಕತ್ತಾರೆ, ನೀವು ಸ್ವಲ್ಪ ಲೇಟ್ ಆಗಿ ಬರ್ರಿ ಅಂತ ಇವ್ರು ಹೇಳಿದ ಮೇಲೆ ಕಾರ್ಯಕ್ರಮಕ್ಕೆ ಹೋದೆ. ಅರ್ಧ ಗಂಟೆ ಅಂದ್ರೆ ನಂದು ಅರ್ಧ ಗಂಟೆ ಸೇರಿಸಿ 1 ಗಂಟೆ ಆಯ್ತು ಚಿಕ್ಕ ಮಾತ್ರ. ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮೊನ್ನೆ ಸಮ್ಮೇಳನಾಧ್ಯಕ್ಷರನ್ನ ಆಹ್ವಾನಿಸ್ತಕ್ಕಂಥದ್ದು, ಇವತ್ತು ಲಾಂಛನವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಇವು ಈಗ ನಿರಂತರವಾಗಿ ನಡೆದಿದೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಊಲ್ಗೇರಿ ಇದರ ಆತಿಥ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಊಲ್ಗೇರಿ ಗ್ರಾಮದ ಎಲ್ಲ ಹಿರಿಯರು ಕೂಡ ಬಂದಿದ್ದಾರೆ. ಪ್ರಥಮ ಬಾರಿ ಸಾಹಿತ್ಯ 13ನೇ ಸಾಹಿತ್ಯ ಸಮ್ಮೇಳನ ನಿಮ್ಮಲ್ಲಿ ಆಗ್ತಕ್ಕಂಥ ಬಹಳ ಉತ್ಸುಕತೆಯಿಂದ ನೀವು ಕೂಡ ಅಷ್ಟೇ ಸಹಕಾರವನ್ನು ಕೊಟ್ಟು ನಾವು ಮಾಡ್ತೇವೆ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಬಹಳ ಧನ್ಯವಾದಗಳು. ಯಾಕಂದ್ರೆ ಬೇರೆ ಬೇರೆ ಕಾರ್ಯಕ್ರಮ ಮಾಡಬಹುದು, ಆದ್ರೆ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿರ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ನಾಡು ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ತಾಯಿಯ ಒಂದು ಉತ್ಸವ ಅಲ್ಲಿ ಆಗ್ತಕ್ಕಂಥದ್ದು, ಸಮ್ಮೇಳನ ಆಗ್ತಕ್ಕಂಥದ್ದು. ಹಾಗಾಗಿ ತಾವು ಬಹಳಷ್ಟು ಶ್ರಮ ಪಟ್ಟಿದ್ದೀರಿ. ಮುಂದಿನ ದಿನಮಾನಗಳು ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಕೂಡ. ಯಾಕಂದ್ರೆ ಬೇರೆ ಬೇರೆ ಭಾಗದಿಂದನೂ ಕೂಡ ಜನ ಬರ್ತಾರೆ, ಜಿಲ್ಲೆಯಾದ್ಯಂತನೂ ಕೂಡ ಬರ್ಬೋದು. ಆದ್ರೆ ಅವ್ರನ್ನ ಆದರ ಆತಿಥ್ಯ ನೋಡ್ಕೊಳ್ತಕ್ಕಂಥದ್ದು ಮತ್ತು ಗೌರವಿಸ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ತಮ್ಮ ಮೇಲಿದೆ. ಅದೆಲ್ಲವೂ ಕೂಡ ಹುಲಿಗೆರೆ ಗ್ರಾಮದ ನನ್ನೆಲ್ಲ ಹಿರಿಯರು ನೀವು ಬಹಳ ಸಮರ್ಥವಾಗಿ ನಿರ್ವಹಿಸ್ತೀರಿ ಅಂತಕ್ಕಂಥ ನಂಬಿಕೆನೂ ಕೂಡ ನಮಗಿದೆ. ಯಾಕಂದ್ರೆ ನೀವು ಈಗಾಗಲೇ ಹಲವಾರು ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಅಷ್ಟೇ ಒಂದು ವಿಜೃಂಭಣೆಯಿಂದ ಮತ್ತು ಬಹಳಷ್ಟು ಅರ್ಥಪೂರ್ಣವಾಗಿ ಮಾಡ್ತೀರಿ ಅಂತಕ್ಕಂಥ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ, ಈಗೇನು ಕೆಲಸ ಪ್ರಾರಂಭ ಆಗಿದೆ, ಇದು ನಿರಂತರವಾಗಿ ನಡೀತಿದೆ. ಒಟ್ಟಾರೆ ನಾವೆಲ್ಲರೂ ಕೂಡ ಇದರಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಬಹಳಷ್ಟು ಹೆಚ್ಚಿನದಾಗಿರ್ತದೆ. ಏನೋ ನಾವು ಎಲ್ಲರೂ ಕೂಡ ಸೇರಿ ಕಾರ್ಯಕ್ರಮ ಅಂತ ಹೇಳಿ ಯಾರು ಒಬ್ಬರಿಬ್ಬರು ಮಾಡ್ತಕ್ಕಂಥದ್ದಲ್ಲ, ಎಲ್ಲರೂ ಕೂಡ ಸೇರಿ ಮಾಡಿದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧ್ಯ ಆಗ್ತದೆ. ಅದು ಬೇರೆ ಕಾರ್ಯಕ್ರಮದಂತ ಅಲ್ಲ, ಇದು ನಮ್ಮ ಕಾರ್ಯಕ್ರಮ, ನಮ್ಮ ಒಂದು ಸ್ವಾಭಿಮಾನದ ಪ್ರತೀಕವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಬಹಳಷ್ಟು ವಿಜೃಂಭಣೆಯಿಂದ ಮತ್ತೆ ಅಷ್ಟೇ ಅರ್ಥಪೂರ್ಣವಾಗಿ ನಾವೆಲ್ಲರೂ ಕೂಡ ಸಮ್ಮೇಳನ ಯಶಸ್ವಿಗೊಳಿಸೋಣ, ಅದಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಬಹಳ ಸಂತೋಷದಿಂದ ಈ ಲಾಂಛನವನ್ನು ನಾವೆಲ್ಲರೂ ಕೂಡ ಇವತ್ತು ಬಿಡುಗಡೆ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಿ, ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಎಲ್ಲೂ ಕೂಡ ಅಡೆತಡೆ ಬಾರದ ಹಾಗೆ ಕನ್ನಡ ರಥವನ್ನು ಎಳಿತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡೋಣ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ, ಆತ್ಮೀಯತೆಯಿಂದ, ಭಾತೃತ್ವದಿಂದ ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಮಾತು ಮುಗಿಸ್ತೀನಿ.
13ನೆಯ ಕನ್ನಡದಲ್ಲಿ ನಮ್ಮ ಮೂಲ್ಗೇರಿ ಗ್ರಾಮದಲ್ಲಿ ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಅರ್ಥಪೂರ್ಣವಾಗಿ ನಡಿಬೇಕು ಅಂತಕ್ಕಂಥ ವಿಚಾರವನ್ನ ಮಾನ್ಯ ಮುಖ್ಯ ಸಚೇತಕರು, ವಿಧಾನಸಭೆಯ ವಿರೋಧ ಪಕ್ಷ, ಕರ್ನಾಟಕ ಸರ್ಕಾರ, ಮಾನ್ಯ ದೊಡ್ಡಗೌಡ ಎಚ್ ಪಾಟೀಲ್ ಸಾಹೇಬರು ಅತ್ಯಂತ ಸಂತಸದಿಂದ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಹೂಲ್ಗೇರಿ ಗ್ರಾಮದ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ರಾಠೋಡ್ ಹಿರಿಯರು ಮಾತನಾಡಬೇಕಂತ ವಿನಂತಿ ಮಾಡ್ತಾರೆ.
ಕನ್ನಡ ಸಾಹಿತ್ಯ ಸಮ್ಮೇಳನದ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು ದೊಡ್ಡಣ್ಣ ಸಾಹೇಬ್ರೆ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರೇ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳೇ, ಈ ನಮ್ಮ ಜೊತೆಗೆ ಆಗಮಿಸಿದಂತ ನಮ್ಮ ಊರಿನ ಎಲ್ಲ ಹಿರಿಯ ಮಿತ್ರರೇ, ಅದೇ ರೀತಿಯಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಾಹೇಬ್ ಹೇಳಿದಾಗೆ ಇದು ಒಂದ್ ಕೈಯಿಂದ ಚಪ್ಪಾಳೆ ಆಗಲ್ಲ. ನೀವು ನಮ್ಮನ್ನು ಯಾವ ರೀತಿ ಬಳಸ್ಕೊಂತೀರಿ, ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೇವೆ. ನಾವೆಲ್ಲರೂ ಕೂಡ ಕಟ್ಟಿ ನಮ್ಮ ಜನ ನಿಲ್ತಾರೆ ಅನ್ನುವಂಥ ಭರವಸೆ ನಮಗೂ ಇದೆ. ಅದ್ರ ಜೊತೆ ಎಲ್ಲರೂ ನಾವು ಕೈ ಜೋಡಿಸ್ತೀವಿ ಅನ್ನುವಂಥ ಮಾತನ್ನ ಹೇಳಿ, ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ ಮೇಲೆ ಮಾತಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಮಾತಾಡಲು ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಬಯಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ
ಅಧ್ಯಕ್ಷರೇ ಹಾಗೂ ಇಲ್ಲಿ ಎಲ್ಲ ಸಮ್ಮೇಳನದ ಪದಾಧಿಕಾರಿಗಳು, ಇವತ್ತಿನ ಕನ್ನಡ ಸಾಹಿತ್ಯ ಊರಿಗೆ ಗ್ರಾಮದಲ್ಲಿ ನಾವೆಲ್ಲರೂ ಸಹಕಾರ ಕೊಡ್ತೇವೆ ಅಂತ ತಮ್ಮಲ್ಲಿ ಹೇಳ್ತಾ ನಾನು ಹೇಳ್ಕೊಂಡು.
13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಲಾಂಛನ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಮತ್ತು ಇಲ್ಲಿ ಉಪಸ್ಥಿತಿರುವಂತ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಜನವರಿ 3, ನಮ್ಮ ರಾಷ್ಟ್ರದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫೂಲೆ ಅವರ ಒಂದು ಜನ್ಮದಿನಾಚರಣೆ. ನಿಜವಾಗ್ಲೂ ಇದು ಬಹಳ ಒಳ್ಳೆಯ ದಿನ. ಇಂಥ ದಿನದಿಂದ ಲಾಂಛನ ಮಾನ್ಯ ಶಾಸಕರ ಹಸ್ತದಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು ಪರಿಷತ್ತು ಕನ್ನಡ ಅಭಿಮಾನಿಗಳಿಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ತರುವಂತ ವಿಷಯ ಆಗಿದೆ. ಹಾಗಾಗಿ ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ಸಾವಿತ್ರಿಬಾಯಿ ಫೂಲೆ ಅವರ ಜನ್ಮದಿನದ ಶುಭಾಶಯಗಳನ್ನ, ಶುಭ ಕಾಮನೆಗಳನ್ನ ಎಲ್ಲರಿಗೂ ಕೋರುತ್ತಾ, ಈ ಒಂದು ಸಮಾರಂಭದಲ್ಲಿ ಜೊತೆಗೆ ಕನ್ನಡ ಸಾಹಿತ್ಯ ಏನು ಸಮ್ಮೇಳನ ಇತ್ತು, ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಹೌದು, ವಿಧಾನಸಭೆಯ ಮುಖ್ಯ ಸಚೇತಕರು, ಜೊತೆಗೆ ಕುಷ್ಟಗಿ ತಾಲೂಕಿನ ಜನಪ್ರಿಯ ಶಾಸಕರು, ಅದಕ್ಕಿಂತ ಹೆಚ್ಚಾಗಿ ನಾನ್ ಕಂಡಂತೆ ಕನ್ನಡ ಸಾಹಿತ್ಯ ಪರಿಷತ್ತು ಶಿಕ್ಷಕರ ಪ್ರೀತಿಯ ಮತ್ತು ಅತ್ಯಂತ ಕಳಕಳಿಯನ್ನು ಹೊಂದಿರುವಂತಹ ಶಾಸಕರು ಏನಿದ್ರೆ ದೊಡ್ಡನಗೌಡ ಸಾಹೇಬರು ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇಲ್ಲಿ ನೆರೆದಿರುವಂತ ಎಲ್ಲ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ತಾಲೂಕು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಮಾಜಿ ಅಧ್ಯಕ್ಷಗಳು, ಎಲ್ಲ ಪದಾಧಿಕಾರಿಗಳು, ಮಾಧ್ಯಮ ಮಿತ್ರರು, ವಿಶೇಷವಾಗಿ ಹುಲ್ಗೇರಿ ಗ್ರಾಮದ ಜನಪ್ರತಿನಿಧಿಗಳು, ಗುರು ಹಿರಿಯರು ಆಗಮಿಸಿರುವಂತದ್ದು ಈ ಒಂದು ಸಮ್ಮೇಳನ ಎಷ್ಟು ಯಶಸ್ವಿ ಆಗುತ್ತೋ ಅನ್ನೋದೇ ಅವ್ರು ಬಂದು ಪಾಲ್ಗೊಂಡು ಅವರು ಮಾತಾಡಕ್ ಹೋಗಲ್ಲ, ಕೃತಿಯಲ್ಲೇ ಮಾಡಿ ತೋರಿಸ್ತೀನಿ ಅಂತಕ್ಕಂಥ ಸೂಚ್ಯವಾಗಿ ಹೇಳಿರುವಂತದ್ದೇ ಈ 13ನೇ ಸಾಹಿತ್ಯ ಸಮ್ಮೇಳನಕ್ಕೆ ಒಂದು ಬಲ ಬಂದಿದೆ. ಅದಕ್ಕಿಂತ ಮೊದಲು ಏನಂತಂದ್ರೆ ನಮ್ಮ ಶಾಸಕರೇ ಇದಕ್ಕೆ ಒಂದು ಮೂಲ ಕಾರಣ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಇಡೀ 2.5 ವರ್ಷ ಅವಧಿ ಮುಗಿದ್ರು ಒಂದು ಸಮ್ಮೇಳನ ಆಗಿರ್ಲಿಲ್ಲ. ಒಂದು ಸಮ್ಮೇಳನ ಮಾಡಿದ್ವಿ ಫಸ್ಟಿಗೆ, ಅದು ಜಿಲ್ಲಾ ಸಮ್ಮೇಳನವನ್ನ. ಅದ್ರ ಹೊರತಾಗಿ ಹನುಮಸಾಗರದಲ್ಲಿ ಬಹಳ ಯಶಸ್ವಿ ಸಮ್ಮೇಳನ ಆಯಿತು, ಸಾವಿರ ಸಹ ಪಾಲ್ಗೊಂಡು ಇದಾಯ್ತು. ಅದ್ರ ತರುವಾಯ ತಾಲೂಕು ಸಮ್ಮೇಳನಗಳು ಆಗಬೇಕಾಗಿತ್ತು ಕುಷ್ಟಗಿ ತಾಲೂಕಿನಲ್ಲಿ. ನಾ ಕಂಡಂತೆ ಇಡೀ ಒಂದು ಜಿಲ್ಲೆಯಲ್ಲಿ ಇವತ್ತು 7 ತಾಲೂಕು ಅದು. ಆ 7 ತಾಲೂಕಿನಲ್ಲಿ ನನ್ನ ಒಂದು 20 ವರ್ಷ ಪರಿಷತ್ತಿನ ಅನುಭವದಲ್ಲಿ ಈ ಸಾಹಿತ್ಯಿಕವಾಗಿ ಆಗಲಿ, ಕಲಾತ್ಮಕವಾಗಿ ಆಗಲಿ, ಈ ಪರಿಷತ್ತನ್ನ ಒಂದು ಅದ್ಭುತವಾಗಿ ಸುಂದರವಾಗಿ ಕಟ್ಟಿಕೊಟ್ಟಿರುವಂತ ಒಂದು ತಾಲೂಕು ಏನಾದ್ರು ಇದ್ರೆ ಅದು ಕುಷ್ಟಗಿ ತಾಲೂಕು. ಅಂಥದ್ರಲ್ಲಿ ಸ್ವಲ್ಪ ಏನೋ ಒಂದು ಜಡ ಬಡದಂತ ಪರಿಸ್ಥಿತಿಯನ್ನ ಇವತ್ತು ಬಹಳ ನಿರೀಕ್ಷೆ ಏನಿತ್ತು ಕುಷ್ಟಗಿ ತಾಲೂಕಿನ ಬಗ್ಗೆ, ಈ ನಾಡಿನ ಕನ್ನಡಿಗರ ಲೇಖಕರ ಸಾಹಿತಿಗಳ ಒಂದು ಅಭಿಪ್ರಾಯ ಏನಿತ್ತು ಅದನ್ನು ಪುನರುಜ್ಜೀವನಗೊಳಿಸುವಂತ ಒಂದು ವಾತಾವರಣ ಇವತ್ತು
ಈ ಒಂದು ತಿಂಗಳಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ನಾನು ಅಧ್ಯಕ್ಷನಾಗಿ, ಜಿಲ್ಲಾ ಅಧ್ಯಕ್ಷನಾಗಿ, ಮಾನ್ಯ ಶಾಸಕರು ಮತ್ತು ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಕನ್ನಡ ಒಂದು ಕಟ್ಟಾಳುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಒಂದು ವಾತಾವರಣ ಇನ್ನು ನಿತ್ಯ, ಇನ್ನು 2, 2.5 ವರ್ಷ ಅವಧಿ ಇದೆ. ಆ ಗ್ಯಾಪ್ ಅನ್ನ ಮೀರಿ ಹೆಚ್ಚಿಗೆ ಕೆಲಸ ಮಾಡಿದ್ರು ಅಂತಕ್ಕಂಥ ಒಂದು ಸಾಹಿತ್ಯಿಕ ಕಾರ್ಯಕ್ರಮಗಳು ಇಲ್ಲಿ ಜರುಗಲಿ. ಯಾಕಂದ್ರೆ ಶಾಸಕರು ನಮಗೆ ಅಂತ ಎಲ್ಲ ರೀತಿಯಂತ ಸ್ಪಂದನೆ ಸಹಕಾರವನ್ನು ನೀಡುವಂತವ್ರು ಸಿಕ್ಕಿರೋದ್ರಿಂದ, ಜೊತೆಗೆ ಎಲ್ಲಾ ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು, ಅದು ಅವ್ರಿಗೆ ಕೊರಿತಾ ಇದೆ. ಸ್ವಲ್ಪ ನಿಷ್ಕ್ರಿಯ ಆಗಿತ್ತು, ಇದು ಇನ್ನು ಆಗ್ಬಾರ್ದು ಕುಷ್ಟಗಿಯಲ್ಲಿ ಅಂತ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಬೇಕಂತ. ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದ್ರೆ ಇವತ್ತು 110 ವರ್ಷ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದನ್ನು ನಮಗೆ ನಾಲ್ವಡಿ ಕೃಷ್ಣರಾಜ ಅವರು, ಸರ್ ಎಂ ವಿಶ್ವೇಶ್ವರ ಅವರು ಕಟ್ಟಿಕೊಟ್ಟಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಒಂದು ಬಳಗ ಹೋರಾಡ್ತಾ ಇದ್ರೆ, ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳವಿಗಾಗಿ ಒಂದು ಬಳಗ ಇತ್ತು. ಅಂತ ಶ್ರೀಮಂತಿಕೆ ಸಾಮ್ರಾಜ್ಯದಲ್ಲಿ ಇದರ ಅವಶ್ಯಕತೆ ಇತ್ತು ಅಂತ ಮನಗಂಡು ಅವತ್ತು ಕಟ್ಟಿಕೊಟ್ಟಿದ್ದಾರೆ. ಅಂದ್ರೆ ಈ ಭಾಷೆ ಇವತ್ತು ಏನು ಇಂಗ್ಲಿಷ್ ಭಾಷೆ ಜಾಗತಿಕ ಭಾಷೆ ಆಗಿದೆಯಲ್ಲ, ಆ ಭಾಷೆಯನ್ನು ತಿರ್ಲಿ ಅಂತ ಅವತ್ತು ಕನಸು ಕಟ್ಕೊಂಡು, ಆದ್ರೆ ನಾವು ಎಲ್ಲಿದ್ದೀವಿ ಅಂತ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಯ್ತು. ಇವತ್ತು ಸಮ್ಮೇಳನಗಳಿರ್ಬೋದು, ಹೊಸ ಸಾಹಿತಿಗಳಿಗೆ, ಯುವಕರಿಗೆ ಈ ಒಂದು ವೇದಿಕೆ ಒದಗಿಸುವುದರ ಜೊತೆಗೆ ಈ ನಾಡು ನುಡಿಯನ್ನ ಶ್ರೀಮಂತಗೊಳಿಸ್ಬೇಕಾದ್ರೆ ಅದನ್ನ ನಾವು ಬಳಸಬೇಕಾಗಿದೆ, ಅದನ್ನ ನಾವು ಇನ್ನೊಬ್ರಿಗೆ ಕಲಿಸ್ಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಪರಿಷತ್ತಿನ ಚಟುವಟಿಕೆಗಳನ್ನ ಮನೆಗೊಂದು, ಊರಿಗೊಂದು, ಶಾಲಾ ಕಾಲೇಜಿಗೊಂದು ಮಾಡುವಂತ ಅವಕಾಶ ಇದೆ. ಒಂದು ಹೇಳ್ತೀನಿ, ಹಣಕಾಸಿನಿಂದ ಪರಿಷತ್ತು ಬಡವಾಗಿರ್ಬೋದು, ಪರಿಷತ್ತಿಗೆ ಬಡತನ ಇಲ್ಲ. ಸಾಕಷ್ಟು ಜನಪ್ರಿಯ ಶಾಸಕರು, ಕನ್ನಡಿಗರು, ಕಟ್ಟಾಳುಗಳು, ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಅಭಿಮಾನ ಇದ್ದವರು ಇದ್ದಾರೆ. ನಾವು ಹೋಗಿಬಿಟ್ರೆ ಏನೆಲ್ಲ ಆಗುವಂಥದ್ದಿದೆ, ಇದನ್ನ ನಮ್ಮ ಪದಾಧಿಕಾರಿಗಳು ಅರಿತುಕೊಂಡು ನಿತ್ಯ ನಿರಂತರವಾಗಿ ಕುಷ್ಟಗಿ ತಾಲೂಕಿನಲ್ಲಿ ಏನು ಒಂದು ಇತಿಹಾಸ ಇದೆ, ಆ ಇತಿಹಾಸ ಉಳಿಸಿ ಹೋಗುವಂತ ಕೆಲಸಗಳಾಗಲಿ. ಇನ್ನೊಂದು ಏನಂತಂದ್ರೆ, ವಿಶೇಷವಾಗಿ ಒಂದು ತಾಲೂಕಾ ಸಮ್ಮೇಳನ ಗ್ರಾಮೀಣ ಭಾಗದಲ್ಲಿ, ಅದು ತಾಲೂಕಿನ ಗಡಿ ಭಾಗದ ಸಣ್ಣ ಗ್ರಾಮದಲ್ಲಿ ಆಗ್ತಕ್ಕಂಥದ್ದು ನಿಜವಾಗ್ಲೂ ಇದು ನಾವೆಲ್ಲರೂ ಹುಲಿಗೇರಿ ಜನತೆಯ ಬಗ್ಗೆ ನಾವು ಬಹಳ ಅಭಿಮಾನವನ್ನ, ಹೆಮ್ಮೆಯನ್ನು ಇಟ್ಟುಕೊಳ್ಳುವಂತ ವಿಷಯ.
ಇಲ್ಲ, ನಮ್ಮ ಸಾಹೇಬ್ರಿಗೆ ನಮ್ಮೂರ್ ಬಗ್ಗೆ ಬಹಳ ಪ್ರೀತಿ.
ಒಂದೇ ಮಾತಿನಲ್ಲಿ ಮುಂದೆ ಬಂದು ನಾವು ಮಾಡ್ತೀವಿ, ಸಾಹೇಬರು ಮಾಡ್ಬೇಕಂತ ಹುಮ್ಮಸ್ಸಿದ್ದಾರೆ. ಅವ್ರು ಮಾಡ್ರಂತ ಹೇಳ್ಬಿಟ್ಟಿದ್ದಾರೆ ಪರಿಷತ್ತಿಗೆ. ಮಾಡ್ಬೇಕಾದಾಗ ಮಾಡ್ಬೇಕಾದಂತಲ್ಲಿ ಕೆಲವು ಕಾರಣಗಳಿಂದ ಸ್ವಲ್ಪ ಮುಂದಕ್ಕೆ ಹೋಗ್ತಾ ನಾವು ಏನ್ ಇಟ್ಕೊಂಡಿದ್ವಿ, ಅದಕ್ಕಿಂತ ಶೀಘ್ರವಾಗಿಯೇ ಈ ಒಂದು ಸಮ್ಮೇಳನ ನಿರ್ಧಾರ ಆಗಿದ್ದು, ನಿಜವಾಗ್ಲೂ ಹುಲಿಗೇರಿ ಜನತೆಗೆ ನಾವು ಪರಿಷತ್ತು ಮತ್ತು ಎಲ್ಲರ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಾಗಿದೆ. ಹಾಗಾಗಿ ಈ ಒಂದು ವಿಷಯ ಏನಿದೆ, ಪರಿಷತ್ತು ಬಹಳ ಜಾಗರೂಕತೆಯಿಂದ ಸಮ್ಮೇಳನ ಮಾಡಿದ್ವಲ್ಲ, ಸಮ್ಮೇಳನ ಮಾದರಿ ಸಮ್ಮೇಳನ ಆಗಬೇಕು. ಆ ದಿಶೆಯಲ್ಲಿ ಎಲ್ಲಾ ರೀತಿಯ ಮಾಜಿ ಪದಾಧಿಕಾರಿಗಳಿದ್ದೀರಿ, ಕಲಾಕಾರರು ಇದ್ರಿ, ಜನಪದ ಕಲೆ ಇದೆ, ಸಾಹಿತಿಗಳು, ಲೇಖಕರಿದ್ದೀರಿ. ಒಂದು ಅಚ್ಚುಕಟ್ಟಾಗಿ ಸ್ಮರಣ ಸಂಚಿಕೆಯನ್ನು ನಾವು ಬಿಡುಗಡೆ ಮಾಡ್ತಿದ್ದೇವೆ.
ಸಮ್ಮೇಳನ ಮಾಡಿ ಕೈ ಬಿಡ್ಬೋದು, ಸ್ಮರಣ ಸಂಚಿಕೆ ಅನ್ನೋದು ಬಹಳ ಸೂಕ್ಷ್ಮ ಮತ್ತು ಬಹಳ ಜವಾಬ್ದಾರಿಯುತವಾದಂತ ಕೆಲಸ ಅದು. ಅದಕ್ಕೆ ಪರಿಣಿತರನ್ನ ನೇಮಿಸಿ ಸಂಪಾದಕರನ್ನ ಮಾಡಿ ಆದಷ್ಟು ಶೀಘ್ರದಲ್ಲಿ ಅವನ್ನೆಲ್ಲ ತಗೊಂಡು ಆಗ್ಬೇಕು. ಯಾಕಂದ್ರೆ ಆ ಸಮ್ಮೇಳನ ದಿನನೇ ಸಂಚಿಕೆ ಬಿಡುಗಡೆ ಆತಂದ್ರೆ ದೊಡ್ಡ ಗೌರವ ಇರುತ್ತೆ. ಇಲ್ಲಾಂದ್ರೆ ಅದಕ್ಕೆ ಏನೆಲ್ಲ ಮಾಡಿದ್ದು ಎಲ್ಲರೂ ಕಷ್ಟಪಟ್ಟದ್ದು ವ್ಯರ್ಥ ಆಗುವಂತಿದೆ.
ಹನುಮೇಶ್ ಗುಂಗೇರಿ ಅವರು ಪ್ರಧಾನ
ಅದಾದ್ಮೇಲೆ ಮಾಡ್ರಿ ಅಂತ ನಾನೊಂದು ಸಲಹೆಗಳನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಆ ಸಂಚಿಕೆ ಕೆಲಸ ದೊಡ್ಡ ಕೆಲಸ ಇರೋದ್ರಿಂದ ಅದನ್ನ ನಿಭಾಯಿಸುವಂತ ಸಂಪನ್ಮೂಲ ಮುಕ್ತಿಗಳು ಮತ್ತೆ ಎಲ್ಲರೂ ಇಲ್ಲಿ ಇದಾರೆ, ಇಲ್ಲ ಅಂತ ಅಲ್ಲ. ಯಾರನ್ನ ಯಾವ್ದಕ್ ತೋರಿಸ್ಬೇಕು, ಯಾವ ಸಮಿತಿಯಲ್ಲಿ ಯಾರನ್ನ ಬಿಟ್ರೆ ಯಶಸ್ವಿ ಆಗುತ್ತು ಸಮ್ಮೇಳನ, ಆ ಸಮಿತಿ ಕೆಲಸ ಯಶಸ್ವಿ ಆಗುತ್ತೆ ಅನ್ನೋ ಅರ್ಥಕೊಂಡು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಡೀ ಎಲ್ಲಾ ತಾಲೂಕಿನಲ್ಲಿ 13 ಅಂತಂದ್ರೆ ಸ್ವಲ್ಪ ಸಂಖ್ಯೆ ಅಲ್ಲ. 13ನೇ ತಾಲೂಕು ಸಮ್ಮೇಳನ ಕುಷ್ಟಗಿಗೆ 13 ತಾಲೂಕು ಸಮ್ಮೇಳನ ಎಲ್ಲಿಯೂ ಆಗಿಲ್ಲ ಇಲ್ಲಿವರೆಗೂ. ಸ್ವಲ್ಪ 3 ವರ್ಷ ಗ್ಯಾಪ್ ಆದ್ರೂ ಪ್ರಥಮ ಸ್ಥಾನದಲ್ಲಿ ನೀವು ಇದ್ದೀರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಅದು ಏನೇ ಇರಲಿ, ಹೊಸ ಯುವ ಕವಿಗಳಿಗೆ, ಸಾಹಿತಿಗಳಿಗೆ, ಬರಹಗಾರರಿಗೆ, ಕಲಾಕಾರರಿಗೆ, ಜನಪದ ಕಲಾಕಾರರಿಗೆ, ಹಳ್ಳಿಗಳಲ್ಲಿರುವಂತ ಜನಪದ ಕಲೆಗಳನ್ನು ಗುರುತಿಸಿ ಅವರನ್ನ ವೇದಿಕೆ ಒದಗಿಸಿದ್ದಾದ್ರೆ ಅವರಿಗೆ ಸ್ಫೂರ್ತಿಯನ್ನು ನೀಡೋದ್ರ ಮೂಲಕ ಅವನು ಪುನರ್ಜೀವನಗೊಳಿಸುವಂತ ಕೆಲಸ ಆಗುತ್ತೋ ಅಂತ ಕೆಲಸ ಈ ಸಮ್ಮೇಳನದಲ್ಲಿ ಆಗಲಿ. ಯಾಕಂದ್ರೆ ಇವತ್ತು ಹುಲಿಗೇರಿ ಜನತೆ, ಶಾಸಕರು ನಮ್ಗೆ ಎಲ್ಲಾ ರೀತಿಯಿಂದ ಸಹಕಾರ ಕೊಡಕತ್ತಿದ್ದಾರೆ ಅಂದ್ರೆ ಅದನ್ನ ಯಾವ ರೀತಿ ನಾವು ಸದುಪಯೋಗ ಮಾಡಿಕೊಂಡು ನಾಡಿನ ಸಾಹಿತಿಗಳಿಗೆ, ಲೇಖಕರಿಗೆ, ಕಲಾವಿದರಿಗೆ ಮುಟ್ಟಿಸುವಂತದ್ದು, ಅವ್ರಿಗೆ ಪ್ರೋತ್ಸಾಹಿಸುವಂತ ಕೆಲಸ ಆಗಬೇಕು. ಅದನ್ನ ಯಶಸ್ವಿಯಾಗಿ ನಮ್ಮ ನೂತನ ಅಧ್ಯಕ್ಷರಾಗಿರುವಂತ ಲಂಕೆಪ್ಪ ವಾಲಕರ್ ಅವರ ತಂಡ ಮಾಡ್ತಕ್ಕಂಥ ವಿಶ್ವಾಸವನ್ನು ನಾನು ಇಟ್ಕೊಂಡಿದ್ದೀನಿ. ಆ ಜೊತೆಗೆ ಈ ವರ್ಷದಲ್ಲಿ ತಾಲೂಕಾ ಸಮ್ಮೇಳನ ಅನ್ನೋದಕ್ಕಿಂತ ಜಿಲ್ಲಾ ಸಮ್ಮೇಳನ ಒಂದೇ ಮಾಡೋದು. ಆ ತಾಲೂಕಾ ಜಿಲ್ಲಾ ಸಮ್ಮೇಳನದಲ್ಲಿ ಇಡೀ ತಾಲೂಕಿನೇ ಪ್ರಪ್ರಥಮವಾಗಿ ಮಾಡಕ್ ಹಮ್ಮಿಕೊಂಡಿರುವಂತದ್ದು ಇವತ್ತು ಕುಷ್ಟಗಿದು ಅಂತಕ್ಕಂಥ ಎಲ್ಲರೂ ತಯಾರಿಯಲ್ಲಿದ್ದಾರೆ. ಘೋಷಣೆ ಮಾಡಿರೋರು ನೀವೇ ಪ್ರಥಮ ಅಂತಕ್ಕಂಥದ್ದು. ಹಾಗಾಗಿ ಇದು ಇಡೀ ತಾಲೂಕಿನ ಸಾಹಿತ್ಯದ ಚಟುವಟಿಕೆಗಳಿಗೆ ಒಂದು ಮುಂಚೂಣಿಯಾಗಿ ಎಲ್ಲರಿಗೂ ಒಂದು ಪ್ರೇರಣೆ ನೀಡುವಂತ ಒಂದು ಲಾಂಛನ ಬಿಡುಗಡೆ ಮತ್ತು ಸರ್ವಾಧ್ಯಕ್ಷರ ಆಯ್ಕೆ ಬಹಳ ಶೀಘ್ರವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ತಾಲೂಕಾ ಒಂದು ಪದಾಧಿಕಾರಿಗಳು, ಅಧ್ಯಕ್ಷರು, ವಿಶೇಷವಾಗಿ ಮಾನ್ಯ ಶಾಸಕರಿಗೂ ಮಾಧ್ಯಮ ಮಿತ್ರರಿಗೆ ನಾನು ಜಿಲ್ಲೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ, ಸಹಭಾಗಿತ್ವ ಇದ್ದು ಯಶಸ್ವಿಗೊಳಿಸುವ ದಿಶೆಯಲ್ಲಿ ಈಗ ಒಂದು ಮಾತು ಹೇಳ್ತೀನಿ. ಇದಕ್ಕೆ ಪರಿಷತ್ ಅಂತಂದ್ರೆ ಇಡೀ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ. ಎಲ್ಲಲ್ಲಿ ಊರಿಗೆ ಒಂದ್ ಜಾತ್ರೆ ಇರ್ತವ, ಒಂದೊಂದು ದೇವರಿಗೆ ಒಂದೊಂದು ಜಾತ್ರೆ ಇರ್ತಾವ. ಆದ್ರೆ ಯಾವುದೇ ಜಾತಿ, ಧರ್ಮ, ಪಕ್ಷ ಭೇದವಿಲ್ಲದಂತ ಒಂದ್ ಏನಾದ್ರೂ ಜಾತ್ರೆ ಇದ್ರೆ ಅದು ಕನ್ನಡದ ಜಾತ್ರೆ ಆಗಿರೋದ್ರಿಂದ ಈ ಕನ್ನಡದ ಜಾತ್ರೆಯನ್ನ ನಾನು ನುಡಿಯ ಸೇವೆಯನ್ನ ಕನ್ನಡಮ್ಮನ ಸೇವೆಯನ್ನ, ಕನ್ನಡಮ್ಮನ ಮೆರವಣಿಗೆಯನ್ನ ಅದ್ಭುತಿಯಾಗಿ ಮಾಡುವುದರ ಜೊತೆಗೆ ಇತರರಿಗೆ ಮೊದಲು ನಮ್ಮನ್ನು ಹಿಡ್ಕೊಂಡು ಬಂದವರು ಅವ್ರ ಭಾಷೆ ನಾವು ಮಾತಾಡೋದು. ದಯವಿಟ್ಟು ನಾವು ಕನ್ನಡಿಗರಾಗಿ ಬರೀ ತಮಿಳುನಾಡಿನವ್ರು ಹಂಗಿದಾರ ಅನ್ನೋದು ಬೇಡ, ಅವ್ರಿಗೆ ಭಾಷೆ ಕಲಿಸೋಣ. ಅನಿವಾರ್ಯ ಇದ್ದಾಗ ಅವ್ರ ಭಾಷೆಯಲ್ಲಿ ನಾವು ಮಾತಾಡೋಣ. ಆ ಕೆಲಸ ಮಾಡಿದಾಗ ಮಾತ್ರ ಕನ್ನಡ ನಾಡು ನುಡಿ ಉಳಿಯಕ್ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಮಾನ್ಯ ಶಾಸಕರ ಆದಿಯಾಗಿ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ತಿಳಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೊಡ್ಡಗೌಡ ಸಾಹೇಬರು ಲಾಂಛನ ಬಿಡುಗಡೆಗೊಳಿಸಿದ್ದಾರೆ. ಅವರಿಗೆ ಪೂರ್ವಕವಾದ ಧನ್ಯವಾದಗಳನ್ನ ಸರ್.
ಅದಕ್ಕೊಂದು ಗೆಳೆಯ ಅಂತ ಸೇರ್ಸ, ಅದ್ರಗೊಂದು ಗೆಳೆಯ ಅಂತ ಸೇರ್ಸ.
ಸಾಹೇಬರಿಗೆ ಧನ್ಯವಾದವನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ಹೂಲಿಗೇರಿ ಗ್ರಾಮದ ಎಲ್ಲ ದೈವದ ಪರವಾಗಿ ಆಗಮಿಸಿರುವಂತ ಎಲ್ಲ ಹಿರಿಯರಿಗೆ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಧನ್ಯವಾದ ಅರ್ಪಿಸ್ತಾ ಇದೆ. ವಿಶೇಷವಾಗಿ ಕುಷ್ಟಗಿ ತಾಲೂಕಿನ ನಿಕಟ ಪೂರ್ವ ಅಧ್ಯಕ್ಷರು ಹಾಗೂ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹನುಮಸಾಗರದ ಎಲ್ಲ ಹಿರಿಯರು ಹಾಗೂ ಮಾಧ್ಯಮದ ಎಲ್ಲ ಬಂಧುಗಳು ತಾವೆಲ್ಲ ನಿಂತುಕೊಂಡು 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಮಾಡೋಣ ಅಂತೇಳಿ ತಾಲೂಕಾ ಘಟಕದ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಈ ಲಾಂಛನ ಬಿಡುಗಡೆ ಕಾರ್ಯಕ್ರಮವನ್ನು ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದ.
Thank you.